ಶಾರ್ಟ್ ಸರ್ಕ್ಯೂಟ್ನಿಂದ ಮನೆ ಸುಟ್ಟು ಭಾರೀ ನಷ್ಟ, ಧ್ವನಿ ಸಂಘಟನೆಯಿಂದ ಸಹಾಯ ಹಸ್ತ. ಹುಕ್ಕೇರಿ, ಜುಲೈ 29. ಹುಕ್ಕೇರಿ ತಾಲೂಕಿನ ಶಿಂದಿಹಟ್ಟಿ ಗ್ರಾಮದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆ ಸುಟ್ಟು ಸುಮಾರು 25 ಲಕ್ಷಕ್ಕೂ ಹೆಚ್ಚು ನಷ್ಟ ಸಂಭವಿಸಿದೆ. ರಾಮಪ್ಪ ಲಕ್ಷ್ಮಣ್ ಮುಗದುಮ್ಮ ಅವರ ಮನೆಗೆ ಈ ದುರ್ಘಟನೆ ಸಂಭವಿಸಿದ್ದು, ಕುಟುಂಬ ಸಂಪೂರ್ಣವಾಗಿ ಬೀದಿಗೆ ಬಿದ್ದಿದೆ ಎಂದು ನೊಂದವರು ದೂರಿದ್ದಾರೆ. ಘಟನೆ ಸಂಭವಿಸಿದರೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿಲ್ಲ ಎಂಬುದು ಸ್ಥಳೀಯರ ಆಕ್ರೋಶ. ಇನ್ನಾದರೂ ಅಧಿಕಾರಿಗಳು ನೊಂದವರಿಗೆ ನೆರವಾಗಬೇಕು ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಜಿಲ್ಲಾಧ್ಯಕ್ಷ ಡಾಕ್ಟರ್ ರವಿ ಬಿ ಕಾಂಬ್ಳೆ ಅವರು ಖಂಡಿಸಿದ್ದಾರೆ. ಈ ವಿಚಾರ ತಿಳಿದ ಧ್ವನಿ ಸಂಘಟನೆಯ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳು ಸ್ಥಳಕ್ಕೆ ತಕ್ಷಣ ದೌಡಾಯಿಸಿ ನೊಂದ ಕುಟುಂಬಕ್ಕೆ ದಿನಸಿ, ಬಟ್ಟೆ, ತರಕಾರಿ ಸೇರಿದಂತೆ ಅಗತ್ಯ ವಸ್ತುಗಳನ್ನು ವಿತರಿಸಿ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ಸಂಘಟನೆ ಜಿಲ್ಲಾಧ್ಯಕ್ಷ ಡಾಕ್ಟರ್ ರವಿ ಬಿ ಕಾಂಬ್ಳೆ, ತಾಲೂಕಾ ಉಪಾಧ್ಯಕ್ಷ ಸಂತೋಷ್ ಪಾಟೀಲ್, ಕಾರ್ಯದರ್ಶಿ ಶಾಂತಿನಾಥ್ ಮುಗದಮ್ಮು ಹಾಗೂ ಖಜಾಂಚಿ ಮಹಾಂತೇಶ್ ಬೇವಿಕಟ್ಟೆ ಉಪಸ್ಥಿತರಿದ್ದರು. ಇರೋ ರಿಪೋರ್ಟ್ ನೀಲೇಶ್ ಜಗಜಂಪಿ, ಅಮರವಾಹಿನಿ ಕನ್ನಡ ನ್ಯೂಸ್, ಹುಕ್ಕೇರಿ.
ಈ ಬೆಂಕಿ ಹತ್ತಿದಾಗ ರೀ ಲೈಟ್ ಸ್ವಾರ್ ಇದಾಗಿತ್ತು ರೀ. ಮತ್ತು ಇಲ್ಲಿ ಕಾಳ ಮತ್ತು ಬಂಗಾರು ಮತ್ತು ಅರಿವಿ ಮತ್ತು ಸಣ್ಣ ಎಲ್ಲ ನಮ್ಮ ಅಡ್ಗೆ ಮಾಡೋ ಸಾಮಾನ, ಕಾಗದಪತ್ರ, ಆಧಾರ್ ಕಾರ್ಡು, ನಮ್ಮ ರೇಷನ್ ಕಾರ್ಡು ಎಲ್ಲ ಸುಟ್ಟು ಇದು ಹೋಗೈತ್ರಿ. ನಮಗೆ ಇನ್ನು ಅಧಿಕಾರಿಗಳು ಯಾರೂ ಬಂದ ಇಲ್ಲಿ ಬಂದು ದಾದ ಮಾಡಿಲ್ರಿ ಅವ್ರ. ಒಟ್ಟ ಏನು ಹೇಳಿರೂ ಬರಾಕ್ ತಯಾರಿಲ್ರಿ ಇಲ್ಲಿ.
ನಿಮ್ಮ ಪ್ರೆಸ್ದ ಮುಖಾಂತರ ಪರಿಹಾರ ಏನ್ರಿ?
ಈಗ ತಲಾಟಿ ಸಾಹೇಬ್ರು ಒಬ್ರು ಬಂದು ಹೋಗ್ಯಾರ್ರಿ. ಇದಕ್ಕೆ ಯಾರೂ ಒಬ್ಬರು ಬಂದಿಲ್ಲ. ಮುಂದೆ ನಮ್ಗೆ ಹಾಕೋರಾಕ ಬಟ್ಟೆ ಇಲ್ರಿ, ಊಟ ಮಾಡಕ್ಕೆ ನಮ್ಗೆ ಏನೂ ಇಲ್ರಿ. ಮತ್ತು ಈಗ ಏನೂ ಮಾಡಕ್ಕೆ ನಮ್ಗೆ ಸಾಧ್ಯ ಇಲ್ರಿ. ನೀವು ಏನು ಮಾಡ್ತೀರಿ ನೋಡ್ರಿ ಅಧಿಕಾರಿಗಳ. ಅಧಿಕಾರಿಗಳು ಬಂದ ಇಲ್ಲಿ ದಾದ ಮಾಡ್ದಿಲ್ಲ ಅಂದ್ರೆ ನಾವು ಏನು ಮಾಡೋದೈತ್ರಿ ಬಡವರ? ಮುಂದೆ ಪರಿಹಾರ ನಮ್ಗೆ ಏನು ಕೊಡಬೇಕು? ನಿಮ್ಮನ್ನ ಕೇಳುದಂದ್ರೆ ಏನ? ನಿಮ್ಮ ಮುಖಾಂತರ ಮಾಹಿತಿ ಕೇಳತ್ತೇವ್ರಿ ನಾವ.
ತಮ್ಮ ಹೆಸರೇನ್ರಿ?
ಶ್ರೀಕಾಂತ್ ರಾಮಪ್ಪ ಮಕ್ತುಮ್ರಿ.
ಇದು ರೀ ಕರೆಂಟ್ ವಯರ್ದಿಂದ ಮನಿದು ಇದಾಗೈತೆ ರೀ ನಮ್ದು. 11:30ಗೆ ಆಗೈತೆ ರೀ ರಾತ್ರಿ. ಮತ್ತು ಮನ್ಯಾಗಿಂದ ಸಾಮಾನು ಎಲ್ಲ ಸುಟ್ಟೈತೆ ರೀ. 5 ತೊಲಿ ಬಂಗಾರ ರೀ, ಮತ್ತು 15 ತೊಲಿ ಬೆಳ್ಳಿ ರೀ, ಮತ್ತೊಂದು 10-15 ಸಾವಿರ ರೂಪಾಯಿ ರೊಕ್ಕ ರೀ, ಮತ್ತು ಕಾಳು ಕಡಿ ಒಂದು ಐದಾರು ಚೀಲ ಇದ್ದವು ರೀ. ಮತ್ತು ಅವು ಹಾಕೋರಕ್ಕೆ ಬಟ್ಟೆ ಇಲ್ಲ ರೀ ನಮಗೆ, ಎಲ್ಲ ಸುಟ್ಟೈತೆ ರೀ. ಬಾಂಡೆ ಎಲ್ಲ ಸುಟ್ಟೈತೆ ರೀ. ಯಾರೂ ನಮ್ಮನ್ನು ಬಂದು ಕೇರ್ ಮಾಡಿಲ್ಲ ರೀ ಇಲ್ಲಿ. ಎಲ್ಲರಿಗೂ ತಿಳ್ಸೇವ್ರಿ ನಾವು. ಮತ್ತು ಅದಕ್ಕಾಗಿ ನಮಗೆ ಊಟ ಮಾಡಕ್ಕೆ ಸುಖಾನ ಏನೂ ಇಲ್ರಿ, ನಮ್ಗೆ ಇರಾಕ ಮನಿ ಇಲ್ರಿ.
ಇಲ್ಲಿ ತನಕ ಸರ್ಕಾರಿ ಅಧಿಕಾರಿಗಳು ಯಾರು ಬಂದಿಲ್ಲ?
ತಲಾಟಿ ಒಬ್ಬರ ಬಂದಿರ್ರಿ.
ತಲಾಟಿನ ಬಿಟ್ಟರೆ ಮತ್ತೆ ಯಾರು?
ಯಾರು ಬಂದಿಲ್ರಿ ನಮ್ಗೆ. ಮತ್ತು ಏನು ನೀವು ಸಹಾಯ ಮಾಡೋದಿದ್ರೆ ನಾವು ಅದಕ್ಕಾಗಿ ಬೇಡ್ಕೊರತ್ತೇವ್ರಿ ನಿಮ್ಮ ಕಡೆ.